ಇವತ್ತು ಕಮಿಷನರ್ ಅವ್ರದ್ದು ಸುದ್ದಿಗೋಷ್ಠಿ ಇತ್ತು. ಆ ಒಂದು ಸಂದರ್ಭದಲ್ಲಿ ರೇಣುಕಾಸ್ವಾಮಿ ಕೊಲೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಮಾಹಿತಿಗಳನ್ನ ಹೊರಗೆ ಹಾಕಿದ್ರು. ನೀವೆಲ್ಲರೂ ಕೇಳ್ತಿದ್ರಿ ಯಾವಾಗ ಹಾಕ್ತಾರೆ ಚಾರ್ಜ್ ಶೀಟು ಅಂತ. ಕಮಿಷನರ್ ಅವರು ಖುದ್ದು ಹೇಳಿದ್ದಾರೆ, ಇನ್ನೊಂದೆರಡು ದಿನಗಳಲ್ಲಿ ನಾವು ಹಾಕ್ತೀವಿ ಅಂತ. ನಾಳೆ ನಾಳಿದ್ದು ಯಾವಾಗಲಾದರೂ ಈ 2 ದಿನದಲ್ಲಿ ನ್ಯಾಯಾಲಯಕ್ಕೆ ಸಬ್ಮಿಟ್ ಮಾಡ್ತಾರೆ. ಅದನ್ನಂತೂ ಕ್ಲಿಯರಾಗಿ ಹೇಳಿದ್ರು ಕಮಿಷನರ್ ಅವರು. ಮಾಧ್ಯಮದವರು ಕೇಳ್ತಾರೆ, ಯಾರ್ಯಾರ ಮೇಲೆ ಎಷ್ಟೆಷ್ಟು ಸೆಕ್ಷನ್ಗಳನ್ನ ಹಾಕ್ತಾರೆ, ಯಾವ ರೀತಿ ಅಂತ ಕೇಳಿದಾಗ ಯಾರ್ಯಾರ್ದು ಏನೇನು ಪಾತ್ರ ಇರುತ್ತೋ, ಏನೇನು ಕೃತ್ಯಗಳನ್ನ ಮಾಡಿರ್ತಾರೋ ಅದಕ್ಕೆ ಸಂಬಂಧಪಟ್ಟಂತೆ ಅವರು ಮಾಡಿರೋ ಕೆಲಸಕ್ಕೆ ಅನುಗುಣವಾಗಿ ಅವರುಗಳಿಗೆ ನಾವು ಆ ಸೆಕ್ಷನ್ನ ಹಾಕ್ತೀವಿ ಅಂತ ಹೇಳಿದ್ರು. ಆಮೇಲೆ ಎಲ್ಲ ರಿಪೋರ್ಟು ಬಂತಾ ಅಂತ ಕೇಳಿದ್ದಕ್ಕೆ ಬೆಂಗಳೂರು ರಿಪೋರ್ಟ್ಸ್ ಎಲ್ಲ ಬಂದಿದೆ, ಹೈದ್ರಾಬಾದಿಂದನೂ ಬಂದಿದೆ, ಇನ್ನು ಕೆಲವು ಪೆಂಡಿಂಗ್ ಇದೆ, ಅದನ್ನು ನಾವು ಸೈಡ್ ಹೋಗ್ಬಿಟ್ಟು ಚಾರ್ಜ್ ಶೀಟ್ನ ಸಲ್ಲಿಕೆ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರು. ಇನ್ನು ರೇಣುಕಾಸ್ವಾಮಿ ಅಶ್ಲೀಲ ಮೆಸೇಜ್ಗಳನ್ನ, ಫೋಟೋಗಳನ್ನ ಕಳಿಸಿರ್ತಾನೆ ಅನ್ನೋ ಒಂದು ಆರೋಪ ಇದೆಯಲ್ಲ, ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಇನ್ಸ್ಟಾಗ್ರಾಮ್ನಿಂದ ಅದನ್ನೆಲ್ಲ ರಿಟ್ರೀವ್ ಮಾಡಿದ್ರ, ಅದೆಲ್ಲ ಸಿಗ್ತಾ ಅಂತ ಕೇಳೋದಕ್ಕೆ ನಮಗೆ ಬೇಕಾದಂತಹ ಸಾಕ್ಷಿ ಆಧಾರಗಳು ನಮಗೆ ಸಾಕಷ್ಟು ಸಿಕ್ಕಿದೆ ಅಂತ ಹೇಳಿದ್ರು. ಮಾಧ್ಯಮದವರು ಮತ್ತೊಂದು ಪ್ರಶ್ನೆನ ಕೇಳ್ತಾರೆ, ದರ್ಶನ್ ಅವ್ರನ್ನ ಮಾತ್ರ ಬೇರೆ ಜೈಲಿಗೆ ಶಿಫ್ಟ್ ಮಾಡಿದ್ದೀರಾ, ವಿಲ್ಸನ್ ಗಾರ್ಡನ್ ನಾಗ ಅವ್ರನ್ನೆಲ್ಲ ಅಲ್ಲೇ ಇಟ್ಟಿದ್ದೀರಲ್ಲ ಅಂತ. ಅದಕ್ಕೆ ಅವರಂದರು, ಆದಷ್ಟು ಬೇಗ ನಿಮ್ಮ ಬೇಡಿಕೆನೂ ಈಡೇರಿಸ್ತೀವಿ ಅಂತ. ಆಮೇಲೆ ಹೇಳಿದ್ರು ನಗ್ತಾ, ಇಲ್ಲ ನಾವು ಆಲ್ರೆಡಿ ಮನವಿ ಕೊಟ್ಟಿದ್ದೀವಿ ಜೈಲರ್ಸ್ಗೆ, ಅವರು ನ್ಯಾಯಾಲಯಕ್ಕೆ ತಿಳಿಸ್ತಾರೆ, ನ್ಯಾಯಾಲಯ ತಿಳಿಸಿದ ಮೇಲೆ ನಾನು ನಿಮಗೆ ಹೇಳ್ತೀನಿ ಅಂತ ಹೇಳಿದ್ರು. ಯೂಶ್ವಲಿ ಏನು ಹೇಳ್ತಾರೆ ಗೊತ್ತಾ, ಒಂದು ಕೊಲೆ ಕೇಸಲ್ಲಿ 15 ಜನಕ್ಕಿಂತ ಜಾಸ್ತಿ ಜನ ಇತ್ತು ಅಂತಂದರೆ ಆ ಕೇಸು ಅಷ್ಟು ಸ್ಟ್ರಾಂಗಾಗಿ ನಿಲ್ಲಲ್ವಂತೆ. ತುಂಬ ಜನ ಈ ರೀತಿ ಹೇಳ್ತಾ ಇದ್ರು, ಅದನ್ನು ನಾನು ಹೇಳ್ತಾ ಇದ್ದೀನಿ. ಅದಕ್ಕೋ ಅಥವಾ ಬೇರೆ ರೀಸನ್ಗೋ ನನಗೆ ಗೊತ್ತಿಲ್ಲ. ಈ ಒಂದು ಕೇಸಲ್ಲಿ ಒಂದಿಬ್ಬರು ಮೂರು ಜನನ ಕೈ ಬಿಡೋ ಚಾನ್ಸಸ್ ಇದೆಯಂತೆ. ಬಹುಶಃ ಅದು A16, A17 ಅಥವಾ A16, 17, 18, ಈ ಇಷ್ಟು ಜನದಲ್ಲಿ ಯಾರಾದರೂ ಒಬ್ಬರು ಇಬ್ಬರು ಇರ್ಬೋದು ಅಂತ ಅನಿಸುತ್ತೆ. ಇನ್ನೆರಡು ದಿನದಲ್ಲಂತೂ ಯಾವ ಮೂಮೆಂಟಲ್ಲಾದರೂ ಕೋರ್ಟ್ಗೆ ಚಾರ್ಜ್ ಶೀಟ್ನ ಸಲ್ಲಿಕೆ ಮಾಡ್ತಾರೆ. ಕಮಿಷನರ್ ಅವರು ಅದಕ್ಕೆ ಕ್ಲಾರಿಫಿಕೇಷನು ಕೂಡ ಕೊಟ್ಟಿದ್ದಾರೆ, ಖುದ್ದು ಅವರೇ ಹೇಳಿದ್ದಾರೆ. ಸೊ ಈ ಒಂದು ಚಾರ್ಜ್ ಶೀಟು ತುಂಬ ಮುಖ್ಯ ಆಗುತ್ತೆ. ಇದು ಡಿಸೈಡ್ ಮಾಡುತ್ತೆ ಒಂದು ಲೆವೆಲ್ಗೆ ಯಾರ್ಯಾರು ಏನು ಮಾಡಿದ್ದಾರೆ, ಯಾರ್ದು ಏನು ಪಾತ್ರ ಇದೆ, ಅದೆಲ್ಲವನ್ನು ನಾವು ತಿಳ್ಕೊಬೋದು. ಅದಾದಮೇಲೆ ಅಕಸ್ಮಾತ್ ಆರೋಪಿಗಳಿಗೆ ಇಲ್ಲ ನನ್ನ ಮೇಲೆ ಏನೋ ಸುಳ್ಳು ಹೇಳಿದ್ದಾರೆ ಅಥವಾ ನನ್ನ ಹಿಂಗೆ ಮಾಡಿಲ್ಲ ಅಥವಾ ಇನ್ನೇನೋ ಅಂತ ಅನಿಸ್ಬೋದು ಅವ್ರಿಗೆ. ಆ ಸಂದರ್ಭದಲ್ಲಿ ಕೋರ್ಟಲ್ಲಿ ಅದನ್ನು ವಾದ ಮಾಡ್ತಾ ಹೋಗ್ತಾರೆ. ಸೊ ಈ ವಾದ, ಈ ಪ್ರತಿ ವಾದದ ಮೇಲೆ ಕೊನೆಯದಾಗಿ ಇವ್ರದ್ದು ಭವಿಷ್ಯ ನಿಂತಿರುತ್ತೆ. ಅದಕ್ಕೆ ಇನ್ನೂ ಟೈಮ್ ತಗೊಳುತ್ತೆ. ಅದಕ್ಕೂ ಮುನ್ನ ಚಾರ್ಜ್ ಶೀಟ್ ಹಾಕ್ತಾರೆ, ಹಾಕಲಿ. ಇದಾಯಿತು ಈ ಕ್ಷಣದ ಅಪ್ಡೇಟ್ಸ್. ಇಷ್ಟ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ.